ಹಾಯ್, ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಇವತ್ತಿನ ವಿಡಿಯೋ ಟಾಪಿಕ್ ಏನಂದ್ರೆ ಕನಸಲ್ಲಿ ನೀರು, ನೀರಿಗೆ ಸಂಬಂಧಪಟ್ಟ ಹಾಗೆ ಏನಾದರೂ ಕನಸು ಅಂದ್ರೆ ಅವುಗಳ ಅರ್ಥ ಏನು ಅಂತ ತಿಳಿಯೋಣ. ನಮಗೆ ಬೀಳುವಂತಹ ಎಲ್ಲ ಕನಸುಗಳಿಗೆ ಕೂಡ ಒಂದೊಂದು ಅರ್ಥ ಇದೆ ಅಂತ ಹೇಳ್ಬೋದು. ಅಂದ್ರೆ ಸಾಮಾನ್ಯವಾಗಿ ದಿನದ ದಿನಚರಿಯ ಅನುಸಾರವಾಗಿ ಬೀಳುವ ಕನಸಿಗೆ ಅರ್ಥಗಳು ಇರಲ್ಲ. ಅಂದ್ರೆ ನಾವು ಟಿವಿಯಲ್ಲಿ ನೋಡಿಯೋ ಅಥವಾ ನಮ್ಮ ನಿಜ ಜೀವನದಲ್ಲಿ ಏನಾದರೂ ಘಟನೆ ನಡೆದು ಅವುಗಳೇ ರಾತ್ರಿಯಲ್ಲಿ ಬಂದರೆ ಅದಕ್ಕೆ ಯಾವುದೇ ಅರ್ಥ ಇರಲ್ಲ. ಆದರೆ ನೈಸರ್ಗಿಕವಾಗಿ ಬೀಳುವಂತಹ ಕೆಲವೊಂದು ಕನಸುಗಳಿಗೆ ಅರ್ಥಗಳು ಇರುತ್ತೆ. ಹಾಗಾದ್ರೆ ಬನ್ನಿ, ಕನಸಲ್ಲಿ ನೀರನ್ನು ನೋಡುವುದು ಅಂದ್ರೆ ಅವುಗಳ ಅರ್ಥ ಏನು ಅಂತ ಇವತ್ತಿನ ವಿಡಿಯೋದ ಮುಖಾಂತರ ತಿಳಿಯೋಣ. ತಾಗಿ ಕನಸಲ್ಲಿ ನದಿ. ಇನ್ನು ಕನಸಲ್ಲಿ ನದಿಯನ್ನು ನೋಡುವುದು ಅಂದ್ರೆ ಅದನ್ನ ಒಳ್ಳೆಯ ಸಂಕೇತ ಅಂತ ಪರಿಗಣಿಸಲಾಗುತ್ತೆ. ಅಂದ್ರೆ ನದಿಯು ಅರಿವಿಗೆ ಸಂಬಂಧಪಟ್ಟದ್ದು. ಹಾಗಾಗಿ ಜೀವನವು ಬೆಳವಣಿಗೆಯನ್ನ ಅಥವಾ ಅಭಿವೃದ್ಧಿಯನ್ನ ಹೊಂದುತ್ತೆ ಅಂತ ಹೇಳ್ಬೋದು. ಇನ್ನು ಕನಸಿನ ವಿಜ್ಞಾನದ ಪ್ರಕಾರ ಕನಸಲ್ಲಿ ನದಿಯನ್ನು ನೋಡುವುದು ಅಂದ್ರೆ ನಿಮ್ಮ ಆಸೆ ಶೀಘ್ರದಲ್ಲೇ ಈಡೇರುತ್ತೆ ಅಂತ ಹೇಳ್ಬೋದು. ಎರಡನೆಯದಾಗಿ ಇನ್ನು ಕೊಳ ಅಥವಾ ನದಿಯಲ್ಲಿ ಈಜುವ ಕನಸು ಅಂದ್ರೆ ಅದನ್ನು ಕೂಡ ಮಂಗಳಕರ ಕನಸು ಅಂತ ಪರಿಗಣಿಸಲಾಗುತ್ತೆ. ನಿಮಗೂ ಅಂತಹ ಕನಸು ಬಿದ್ದಿದ್ರೆ ನೀವು ಶೀಘ್ರದಲ್ಲೇ ಕೆಲವು ಒಳ್ಳೆಯ ಸುದ್ದಿಗಳನ್ನು ಪಡೆಯುತ್ತೀರಾ ಅಂತ ಅರ್ಥ. ಮೂರನೆಯದಾಗಿ ಕನಸಲ್ಲಿ ಮಳೆ. ಇನ್ನು ಕನಸಲ್ಲಿ ಮಳೆಯನ್ನು ನೋಡುವುದನ್ನ ತುಂಬಾ ಮಂಗಳಕರ ಅಂತ ಪರಿಗಣಿಸಲಾಗುತ್ತೆ. ಇನ್ನು ಮಳೆ ಬರುವುದನ್ನು ನೋಡುವುದು ಅಂದ್ರೆ ಅದು ಹಣದ ಸುರಿಮಳೆಯನ್ನೇ ಸೂಚಿಸುತ್ತೆ ಅಂತ ಹೇಳಲಾಗುತ್ತೆ. ಇನ್ನು ಕನಸಲ್ಲಿ ಮಳೆಯನ್ನು ನೋಡುವುದರಿಂದ ನೀವು ಫ್ಯೂಚರಲ್ಲಿ ಒಳ್ಳೆಯ ಜೀವನವನ್ನ ಪಡೆಯುತ್ತೀರಾ, ಅಂದ್ರೆ ಶ್ರೀಮಂತರಾಗುತ್ತೀರಾ, ಅಂದ್ರೆ ಹಣವು ಸಿಗುತ್ತೆ ಅಂತ ಅರ್ಥ. ಇನ್ನು ಈ ಕನಸಿನ ಅರ್ಥ ನೀವು ಶೀಘ್ರದಲ್ಲೇ ಏನಾದರೂ ಹೊಸ ವಾಹನವನ್ನ ಖರೀದಿಸುತ್ತೀರಾ ಅಂತ ಹೇಳ್ಬಹುದು. ನಾಲ್ಕನೆಯದಾಗಿ ನೀರಿನ ಕೊಳ ಅಥವಾ ಏನಾದರೂ ಕೆರೆಯನ್ನು ನೋಡುವುದು. ಇನ್ನು ನೀವು ಕನಸಲ್ಲಿ ನೀರಿನ ಕೊಳ ಅಥವಾ ಕೆರೆ ಈ ಥರ ಎಲ್ಲ ನೋಡುವುದನ್ನು ಕೂಡ ತುಂಬಾ ಮಂಗಳಕರ ಅಂತ ಹೇಳಲಾಗುತ್ತೆ. ಇವು ಸಂಪತ್ತಿನ ಸಂಕೇತ. ಇನ್ನು ಕನಸು ಅಂದ್ರೆ ನೀವು ಶ್ರೀಮಂತರಾಗುತ್ತೀರಾ ಅಂತ ಅರ್ಥ. ಇನ್ನು ಮುಂದೆ ಕನಸಲ್ಲಿ ನೀರಿನಲ್ಲಿ ಕೊಳವನ್ನು ನೋಡುವುದು ಅಂದ್ರೆ ನೀವು ಖುಷಿ ಪಡಬೇಕು ಅಂತಾನೆ ಹೇಳ್ಬೋದು. ಐದನೇದಾಗಿ ಕನಸಲ್ಲಿ ಬಾವಿ. ಇನ್ನು ಬಾವಿಯನ್ನು ನೋಡುವುದನ್ನು ಕೂಡ ತುಂಬಾ ಒಳ್ಳೆಯ ಸಂಕೇತ ಅಂತ ಹೇಳ್ಬೋದು. ಅಂದ್ರೆ ಕನಸು ಅಂದ್ರೆ ನಿಮ್ಮ ಏನಾದರೂ ಆಸೆ ಇದ್ರೆ ಅದು ಶೀಘ್ರದಲ್ಲೇ ಈಡೇರುತ್ತೆ ಅಂತ ಅರ್ಥ. ಇನ್ನು ಕನಸಲ್ಲಿ ಶುದ್ಧವಾದ ನೀರನ್ನು ನೋಡುವುದು ಅಂದ್ರೆ ಅದನ್ನು ಕೂಡ ತುಂಬಾ ಮಂಗಳಕರ ಅಂತ ಹೇಳ್ಬೋದು. ಇನ್ನು ಈ ಕನಸು ಅಂದ್ರೆ ನಿಮ್ಮ ಜೀವನದಲ್ಲಿ ಸಂತೋಷ ಮತ್ತು ಸಮೃದ್ಧಿ ಬರುತ್ತೆ ಅಂತ ಹೇಳ್ಬೋದು.